ನಮಸ್ಕಾರ ವೀಕ್ಷಕರೇ, ಎಲೆಕ್ಷನ್ ಸಮೀಪದಲ್ಲೇ ಬಂಗಾಳದಲ್ಲಿ ದೊಡ್ಡ ಹಂಗಾಮ ಒಂದು ನಡೆದು ಹೋಗಿದೆ. ಬೆಳಗ್ಗೆಯಿಂದ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ದೌಡಾಯಿಸ್ತಾ ಇರೋದು, ಡಾಕ್ಯುಮೆಂಟ್ಗಳನ್ನ ಕೈಯಲ್ಲಿ ಹಿಡ್ಕೊಂಡಿರೋದು, ಮೈಕ್ ಹಿಡಿದು ಕೇಂದ್ರ ಸರ್ಕಾರದ ಅಮಿತ್ ಶಾ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇರೋ ವಿಡಿಯೋಗಳೆಲ್ಲ ನೋಡಿರ್ತೀರಾ. ಇದರ ಹಿನ್ನೆಲೆ ಏನು ಅಂತ ಕೆದುಕ್ತಾ ಹೋದ್ರೆ ಸ್ಫೋಟಕ ವಿಚಾರಗಳೆಲ್ಲ ಹೊರಬರ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ಕುರಿತಂತೆ ಇಡಿ ಇಲಾಖೆ ಕಡೆಯಿಂದ ರೇಡ್ ಆಗಿದೆ. ಆದ್ರೆ ರೇಡ್ ಬೆನ್ನಲ್ಲೇ ಆರೋಪಿ ಮನೆಗೆ ಸಿಎಂ ಮಮತಾ ಬ್ಯಾನರ್ಜಿ ಓಡೋಡಿ ಬಂದಿದ್ದಾರೆ. ರೇಡ್ಗೂ ಆರೋಪಿಗೂ ಸಿಎಂಗೂ ಅದೆಲ್ಲಿಂದ ಎಲ್ಲಿಗೆ ಕನೆಕ್ಷನ್ ಅನ್ನೋದೇ ಈ ಎಲ್ಲಾ ಬೆಳವಣಿಗೆಯ ಕುತೂಹಲಕಾರಿ ಅಂಶ. ಅಲ್ಲದೆ ಈ ಘಟನೆ ರಾಜಕೀಯ ಸ್ವರೂಪ ಪಡೆದಿದ್ದು ಎಲೆಕ್ಷನ್ಗೂ ಕೂಡ ಲಿಂಕ್ ಆಗಿದೆ. ಹಾಗಿದ್ರೆ ರೇಡ್ ಆಗಿದ್ಯಾಕೆ, ಮಮತಾ ಬಂದಿದ್ಯಾಕೆ, ಸಿಎಂ ಆರೋಪ ಏನು, ಬಿಜೆಪಿ ಪ್ರತಿವಾದ ಏನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ವರ್ಷದಲ್ಲಿ ಇರೋ ಎಲೆಕ್ಷನ್ಗಳ ದೃಷ್ಟಿಯಿಂದ ಅತ್ಯಂತ ನಿರೀಕ್ಷೆ ಹಾಗೂ ಕುತೂಹಲ ಕೆರಳಿಸಿರೋ ರಾಜ್ಯಗಳ ಪೈಕಿ ಟಾಪ್ ಒಂದರಲ್ಲಿರೋದು ಬಂಗಾಳ. ಮಮತಾ ಬ್ಯಾನರ್ಜಿ ರಾಜಕೀಯವನ್ನ ನೋಡ್ತಾ ಬಂದಿರುವವರಿಗೆ ಎಲೆಕ್ಷನ್ಗೆ ಹೋಗೋದ್ರ ಒಳಗೆ ಬಂಗಾಳದಲ್ಲಿ ದೊಡ್ಡ ದೊಡ್ಡ ಹೈಡ್ರಾಮಾಗಳು, ಬೆಳವಣಿಗೆಗಳು ಆಗೇ ಆಗುತ್ತೆ ಅನ್ನೋದು ಗೊತ್ತೇ ಇದೆ. ಕಳೆದ ಎಲೆಕ್ಷನ್ ಹೊತ್ತಲ್ಲಿ ಹಣೆಗೆ ಪೆಟ್ಟು ಮಾಡಿಕೊಂಡಿದ್ದ ಮಮತಾ ವೀಲ್ ಚೇರ್ ಮೇಲೆ ಕೂತು ಮಾಧ್ಯಮಗಳ ಜೊತೆಗೆ ನೋವಿನಿಂದ ಮಾತಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಅದರ ಹಿಂದಿನ ಎಲೆಕ್ಷನ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆ ಹೊತ್ತಲ್ಲೂ ಮಮತಾ ವೀಲ್ ಚೇರ್ ಮೇಲೆ ಕಾಣಿಸ್ಕೊಂಡಿದ್ರು. ವೀಲ್ ಚೇರ್ ನಲ್ಲಿ ರೋಡ್ ಶೋ ಮಾಡಿದ್ದು ನ್ಯಾಷನಲ್ ಲೆವೆಲ್ ಸುದ್ದಿ ಆಗಿತ್ತು. ಈ ಬಾರಿ ಇನ್ನೂ ಎಲೆಕ್ಷನ್ಗೆ ಮೂರು ತಿಂಗಳಿದೆಯಲ್ಲ, ಇಂಥ ದೃಶ್ಯಗಳಿಗೆ ಇನ್ನೂ ಸಮಯ ಇದೆ ಅಂತ ಹಲವರು ಅಂದುಕೊಂಡಿದ್ರು. ಆದ್ರೆ ಅನಿರೀಕ್ಷಿತವಾಗಿ ಬೇರೆ ರೀತಿಯ ಬೆಳವಣಿಗೆಯೊಂದು ನಡೆದು ಮತ್ತೆ ಎಲ್ಲರೂ ಬಂಗಾಳದ ಕಡೆ ನೋಡುವಂತಾಗಿದೆ. ಏನಿದು ಬೆಳವಣಿಗೆ ಅಂತ ಆರಂಭದಿಂದ ಹೇಳ್ತಾ ಹೋಗೋದಾದ್ರೆ, ಇದೆಲ್ಲದರ ಆರಂಭ ಇಡಿ ರೇಡ್. ಐಪ್ಯಾಕ್ ಅರ್ಥಾತ್ Indian Political Action Committee co founder Prateek ಜೈನ್ರನ್ನ ಗುರಿಯಾಗಿಸಿಕೊಂಡು ಇಡಿ ಇಲಾಖೆ ದಾಳಿ ನಡೆಸುತ್ತೆ. ಇಂದು ಬೆಳಗ್ಗೆ ಸುಮಾರು ಏಳು ಗಂಟೆಯಿಂದ ರೇಡ್ ನಡೆಯುತ್ತೆ. ಕೋಲ್ಕತ್ತಾದಲ್ಲಿರೋ ಐಪ್ಯಾಕ್ ಆಫೀಸ್ ಹಾಗೂ ಪ್ರತೀಕ್ ಜೈನ್ ನಿವಾಸದಲ್ಲಿ ಅಧಿಕಾರಿಗಳು ಹುಡುಕಾಟವನ್ನು ನಡೆಸ್ತಾ ಇರ್ತಾರೆ. ಯಾಕೆ ಇವರ ಮೇಲೆ ಇಡಿ ಇಲಾಖೆ ದಾಳಿ ಮಾಡಿತು ಅನ್ನೋದಕ್ಕೆ ಉತ್ತರ ಅಕ್ರಮ ಹಣ ವರ್ಗಾವಣೆ ಆರೋಪ. ಬಂಗಾಳ ಸರ್ಕಾರದ ಹಲವು ಹಗರಣಗಳಲ್ಲಿ ಪ್ರತೀಕ್ ಜೈನ್ ಪಾತ್ರ ಇದೆ, ಅರ್ಥಾತ್ ಸರ್ಕಾರ ಪ್ರತೀಕ್ ಜೈನ್ ಸಂಸ್ಥೆಗೆ ಫಂಡ್ ಮಾಡಿದೆ ಅನ್ನೋ ಆರೋಪ ಮುಂದಿಟ್ಕೊಂಡು ಈ ದಾಳಿಯನ್ನು ನಡೆಸ್ತಾ ಇರ್ತಾರೆ. ಪ್ರಮುಖವಾಗಿ ಬಂಗಾಳದ ಕಲ್ಲಿದ್ದಲು ಹಗರಣ ಪ್ರಕರಣಕ್ಕೆ ಈ ದಾಳಿ ಲಿಂಕ್ ಆಗಿರುತ್ತೆ. ಆದರೆ ದಾಳಿ ವೇಳೆ ದಾಖಲೆಗಳ ಪರಿಶೀಲನೆ ಆಗುವ ಹೊತ್ತಲ್ಲಿ ಅಲ್ಲಿಗೆ ಸಿಎಂ ಮಮತಾ ಬ್ಯಾನರ್ಜಿ ಎಂಟ್ರಿ ಆಗುತ್ತೆ. ಆಮೇಲೆ ನಡೆದ ಬೆಳವಣಿಗೆಗಳೇ ಈಗ ದೊಡ್ಡ ಸುದ್ದಿ ಆಗ್ತಾ ಇರೋದು. ತಮ್ಮ ಸರ್ಕಾರಿ ವಾಹನ ಹಾಗೂ ಪೊಲೀಸರ ಜೊತೆಗೆ ಪ್ರತೀಕ್ ನಿವಾಸದತ್ತ ಮಮತಾ ದೌಡಾಯಿಸ್ತಾರೆ. ಬಹಳ ಟೆನ್ಷನ್ ಇಂದಲೇ ಕಾರ್ನಿಂದ ಇಳಿಯೋ ಮಮತಾರನ್ನ ಮಾಧ್ಯಮದವರು ಮುತ್ತಿಕೊಳ್ಳೋದಕ್ಕೆ ಯತ್ನಿಸ್ತಾರೆ. ಆದರೆ ಬೆಂಗಾವಲು ಪಡೆಗಳು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಪ್ರತೀಕ್ ಜೈನ್ ನಿವಾಸದೊಳಗೆ ತೆರಳೋ ಮಮತಾ ಬ್ಯಾನರ್ಜಿ ಒಂದಷ್ಟು ಡಾಕ್ಯುಮೆಂಟ್ಗಳನ್ನ ಇಡಿ ಅಧಿಕಾರಿಗಳಿಂದ ಕಿತ್ತುಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಕೆಲವೊಂದು ಫೈಲ್ ಹಾಗೂ ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನ ಮಮತಾ ಕಿತ್ತುಕೊಂಡು ಹೋಗಿದ್ದಾರೆ ಅನ್ನೋ ಗಂಭೀರ ಆರೋಪವನ್ನ ಇಡಿ ಇಲಾಖೆ ಮಾಡಿದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಹಸಿರು ಬಣ್ಣದ ಫೈಲ್ ಒಂದನ್ನ ಹಿಡಿದು ಮಮತಾ ಬ್ಯಾನರ್ಜಿ ಓಡಾಡ್ತಾ ಇರೋದು ಮಾಧ್ಯಮಗಳ ಕಣ್ಣಿಗೆ ಬೀಳುತ್ತೆ. ಇದೇ ಹೊತ್ತಲ್ಲಿ ಇದ್ದಕ್ಕಿದ್ದ ಹಾಗೆ ಮಮತಾ ಕೈಗೊಂದು ಮೈಕ್ ಬರುತ್ತೆ. ಆಮೇಲೆ ಮೋದಿ ಸರ್ಕಾರದ ವಿರುದ್ಧ ಒಂದೊಂದೇ ಆರೋಪಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ.
ಅಲ್ಲಿಯ ತನಕ ಮಮತಾ ಯಾಕೆ ಇಲ್ಲಿ ಬಂದ್ರು ಅನ್ನೋದೇ ಯಾರಿಗೂ ಅರ್ಥ ಆಗಿರೋದಿಲ್ಲ. ಆದ್ರೆ ಅದಕ್ಕೂ ಕೂಡ ಮಮತಾ ಉತ್ತರ ಹೇಳ್ತಾ ಹೋಗ್ತಾರೆ. ನಮ್ಮ ದೇಶದ ಗೃಹ ಮಂತ್ರಿಗಳಿಗೆ ದೇಶವನ್ನ ಸುಭದ್ರವಾಗಿ ಇಟ್ಕೊಳ್ಳೋದಕ್ಕೆ ಗೊತ್ತಿಲ್ಲ, ಆದ್ರೆ ಈ ರೀತಿ ಸಂಸ್ಥೆಗಳನ್ನ ಮುಂದೆ ಬಿಟ್ಟು ದಾಳಿ ಮಾಡಿಸೋದು ಗೊತ್ತಿದೆ. ಪ್ರತೀಕ್ ಜೈನ್ ತೃಣಮೂಲ ಕಾಂಗ್ರೆಸ್ನ ರಾಜಕೀಯ ತಂತ್ರಗಾರ ಹಾಗೂ ತೃಣಮೂಲ ಕಾಂಗ್ರೆಸ್ I T ಸೆಲ್ನ ಮುಖ್ಯಸ್ಥ. ಈಗ ಅಮಿತ್ ಶಾ ಅವರ ಮನೆಗೆ ರೇಡ್ ಮಾಡಿಸಿ ನಮ್ಮ ಪಕ್ಷದ ದಾಖಲೆಗಳನ್ನ ಹಾಗೂ ಎಲೆಕ್ಷನ್ ಪ್ಲಾನ್ಗಳನ್ನ ಕಸಿದುಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಇವರು ಡಕಾಯತರಂತೆ ನಮ್ಮ ಪಕ್ಷದ ದಾಖಲೆಗಳನ್ನ ಎತ್ತಿಕೊಂಡು ಹೋಗ್ತಾ ಇದ್ದಾರೆ. ಇದ್ಯಾವ ಸೀಮೆ ನ್ಯಾಯ? ನಾನು ಹೀಗೆ ಬಿಜೆಪಿ ಕಚೇರಿ ಒಳಗೆ ಹೋಗಿ ನಿಮ್ಮ ಪಕ್ಷದ ದಾಖಲೆಗಳನ್ನ ತೆಗೆದುಕೊಂಡ್ರೆ ನೀವು ಸುಮ್ಮನೆ ಇರ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದೇ ವೇಳೆ ಎಸ್ಐಆರ್ ವಿಚಾರದ ಬಗ್ಗೆಯೂ ಕೂಡ ಮಮತಾ ಮಾತಾಡ್ತಾ ಹೋಗ್ತಾರೆ. ಎಸ್ಐಆರ್ ಪ್ರಕ್ರಿಯೆಯನ್ನು ಕೂಡ ಈ ದಾಳಿಗೆ ಲಿಂಕ್ ಮಾಡೋ ಮಮತಾ, ಒಂದು ಕಡೆ ಎಲೆಕ್ಷನ್ ಕಮಿಷನ್ ಎಸ್ಐಆರ್ ಹೆಸರಲ್ಲಿ ಕೋಟಿ ಕೋಟಿ ವೋಟ್ಗಳನ್ನ ಡಿಲೀಟ್ ಮಾಡ್ತಾ ಇದೆ. ಸುಮಾರು ಒಂದೂವರೆ ಕೋಟಿ ಮತದಾರರು ಇನ್ನೂ ಗೊಂದಲದಲ್ಲಿದ್ರೆ ಐವತ್ತೆಂಟು ಲಕ್ಷ ಮತದಾರರನ್ನೇ ಡಿಲೀಟ್ ಮಾಡಿ ಹಾಕಿದ್ದಾರೆ. ಯಾರನ್ನ ಕೇಳಿ ಡಿಲೀಟ್ ಮಾಡಿದ್ರಿ? ಈ ರೀತಿ ಮಾಡಿ ಎಲೆಕ್ಷನ್ ಗೆಲ್ಲೋದಕ್ಕೆ ನೋಡ್ತಾ ಇದ್ದಾರೆ ಅಂತ ಆರೋಪಿಸ್ತಾ ಹೋಗ್ತಾರೆ. ಅಲ್ಲದೆ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಲಿಸ್ಟ್ ಅನ್ನೆಲ್ಲ ಎತ್ಕೊಂಡಿದ್ದಾರೆ, ನನ್ನ ಕಚೇರಿ ಮೇಲೂ ಇಡಿ ರೇಡ್ ಮಾಡಿದೆ, ನಾನು ಇದನ್ನ ನೋಡ್ಕೊಂಡು ಸುಮ್ಮನೆ ಕೂರೋದಿಲ್ಲ, ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತೀನಿ ಅಂತ ಆಕ್ರೋಶವನ್ನ ಹೊರಹಾಕ್ತಾರೆ. ಇನ್ನು ಸೀದಾ ಬಿಜೆಪಿ ಮೇಲೆ ಆರೋಪ ಹೊರಿಸಿದ್ರಿಂದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಕೂಡ ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ. ಇಡಿ ರೇಡ್ ಬಗ್ಗೆ ನಾನು ಮಾತಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಇಡಿ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡ್ತಾರೆ. ಆದ್ರೆ ಇಡಿ ಅಧಿಕಾರಿಗಳ ತನಿಖೆಗೆ ಮಮತಾ ಅಡ್ಡಿಪಡಿಸಿದ್ದು ಯಾಕೆ? ಸೆಂಟ್ರಲ್ ಏಜೆನ್ಸಿಗಳಿಗೆ ಅಡ್ಡಿಪಡಿಸೋದು ಮಮತಾಗೆ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಆದರೆ ಈ ಬಾರಿ ಇಡಿ ಸುಮ್ಮನೆ ಇರೋದಿಲ್ಲ, ಖಂಡಿತ ಇಡಿ ಅವರ ಪವರ್ ಅನ್ನ ಬಳಸಿಕೊಂಡು ಮಮತಾ ವಿರುದ್ಧ ಆಕ್ಷನ್ ತೆಗೆದುಕೊಳ್ತಾರೆ ಅಂತ ಹೇಳ್ತಾರೆ. ಈಗಾಗಲೇ ಇಂಡಿ ಒಕ್ಕೂಟದ ನಾಯಕರು ಬಿಜೆಪಿ ಸ್ವತಂತ್ರ ಸಂಸ್ಥೆಗಳನ್ನ ಬಳಸಿಕೊಂಡು ವಿಪಕ್ಷಗಳನ್ನ ಹೆದರಿಸೋ ಕೆಲಸ ಮಾಡ್ತಾ ಇದೆ ಅಂತ ಆರೋಪ ಮಾಡಿರೋದ್ರಿಂದ ಈಗ ಮತ್ತೊಮ್ಮೆ ಮಮತಾ ಅದನ್ನ ಪುನರುಚ್ಚರಿಸೋ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಕಾಣಿಸುತ್ತೆ. ಆದ್ರೆ ಮಮತಾ ಮಾಡಿದ ಆರೋಪಗಳಲ್ಲಿ ಕೆಲವೊಂದು ವಿಚಾರಗಳು ಪ್ರಶ್ನಾರ್ಥಕವಾಗಿವೆ. ಅದೇನಂದ್ರೆ, ಪಕ್ಷಕ್ಕೆ ಸಂಬಂಧಿತ ಡಾಕ್ಯುಮೆಂಟ್ಗಳಾದ್ರೆ ಅದು ಪಕ್ಷದ ಕಚೇರಿಯಲ್ಲಿರ್ಬೇಕು, ಅದನ್ನ ಬಿಟ್ಟು ಪ್ರತೀಕ್ ನಿವಾಸದಲ್ಲಿ ಯಾಕಿತ್ತು ಅನ್ನೋದು. ಸರಿ, ಒಂದು ವೇಳೆ ಅದರ ಕಾಪಿ ಏನಾದ್ರೂ ಇತ್ತು ಅಂತಲೇ ಅಂದ್ಕೊಳ್ಳೋಣ, ಮಮತಾ ಹೋಗ್ತಾ ಇದ್ದ ಹಾಗೆ ಸರಿಯಾಗಿ ಅದೇ ದಾಖಲೆಗಳನ್ನ ಹೇಗೆ ಪಿಕ್ ಮಾಡಿದ್ರು ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಆದ್ರೆ ಇಲ್ಲಿ ಮಮತಾ ಆರೋಪಗಳು ವರ್ಕ್ ಆಗೋದಿಲ್ಲ ಅನ್ನೋದಕ್ಕೆ ಕಾರಣ ಪ್ರತೀಕ್ ಜೈನ್ ಅಕ್ರಮ ವರ್ಗಾವಣೆ ಮಾಡಿರೋದಕ್ಕೆ ಸಿಕ್ಕಿದೆ ಎನ್ನಲಾದ ಸ್ಪಷ್ಟ ಸಾಕ್ಷಿಗಳು. ಆತನಿಂದ ಹವಾಲಾ ದಂಧೆ ನಡೆದಿದೆ ಅನ್ನೋದನ್ನ ಇಡಿ ಅಧಿಕಾರಿಗಳು ಕನ್ಫರ್ಮ್ ಮಾಡಿರೋದ್ರಿಂದ ಈ ಪ್ರಕರಣದಲ್ಲಿ ಮಮತಾ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ ಎನ್ನಲಾಗ್ತಾ ಇದೆ. ಇನ್ನು ಮಮತಾ ಆರೋಪಗಳನ್ನ ಕೇಳಿಸಿಕೊಂಡ ಬಳಿಕ ಪ್ರತಿಕ್ರಿಯಿಸಿರೋ ಇಡಿ, ಮಮತಾ ಆರೋಪಕ್ಕೂ ತಮ್ಮ ತನಿಖೆಗೂ ಯಾವುದೇ ಸಂಬಂಧ ಇಲ್ಲ, ನಾವು ಬಂದಿದ್ದೇ ಅಕ್ರಮ ಹಣ ವರ್ಗಾವಣೆ ಸಂಬಂಧ ದಾಖಲೆಗಳನ್ನ ಪರಿಶೀಲಿಸೋದಕ್ಕೆ, ಇದನ್ನ ಎಲೆಕ್ಷನ್ಗೆ ಲಿಂಕ್ ಮಾಡಿದ್ರೆ ಅದು ಅವರ ತಪ್ಪು, ಅಲ್ಲದೆ ಎಂಟು ಕಡೆಗಳಲ್ಲಿ ನಾವು ರೇಡ್ ಮಾಡಿದ್ದು ಮಹತ್ವದ ದಾಖಲೆಗಳನ್ನ ಕಲೆ ಹಾಕೋದ್ರಲ್ಲಿದ್ವಿ, ಆದ್ರೆ ಅಷ್ಟರಲ್ಲಿ ಮಮತಾ ಬ್ಯಾನರ್ಜಿ ಹಾಗೂ ಅವರ ನಿಕಟವರ್ತಿಗಳು ಎರಡು ಕಡೆಗಳಲ್ಲಿ ಎಂಟ್ರಿ ಕೊಟ್ಟು ನಮ್ಮ ತನಿಖೆಗೆ ಅಡ್ಡಿಪಡಿಸಿದ್ದಾರೆ, ಸಾಕಷ್ಟು ಸಾಕ್ಷಿಗಳು ಹಾಗೂ ದಾಖಲೆಗಳನ್ನ ಹೊತ್ತೊಯ್ದಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ಇನ್ನೊಂದು ಗಂಭೀರ ಆರೋಪ ಮಾಡಿರೋ ಇಡಿ ಇಲಾಖೆ ಈ ಅಕ್ರಮ ಹಣದ ಲಿಂಕ್ ಗೋವಾ ಎಲೆಕ್ಷನ್ಗೂ ಅಂಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐಪ್ಯಾಕ್ ಮೂಲಕ ಗೋವಾ ಚುನಾವಣೆಯಲ್ಲಿ ಅಕ್ರಮ ಎಸಗಲಾಗಿದೆ ಅನ್ನೋದನ್ನು ಕೂಡ ಇಡಿ ಹೇಳಿದೆ. ಸದ್ಯ ತನಿಖೆಗೆ ಅಡ್ಡಿಪಡಿಸಿದ್ದಕ್ಕೆ ಮಮತಾ ವಿರುದ್ಧ ಇಡಿ ಪ್ರಕರಣ ದಾಖಲಿಸಿ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. ಇನ್ನು ಈಗ ಎಲ್ಲರಲ್ಲಿರೋ ಪ್ರಶ್ನೆ, ಈ ಐಪ್ಯಾಕ್ ಮೂಲ ಯಾವುದು, ಹಾಗೆ ಪ್ರತೀಕ್ ಜೈನ್ ಮಮತಾಗೆ ಸಿಕ್ಕಿದ್ದು ಹೇಗೆ ಅನ್ನೋದು. ಐಪ್ಯಾಕ್ ಅನ್ನ ಶುರು ಮಾಡಿದ್ದು ಚುನಾವಣಾ ಚತುರ ಹಾಗೂ ಜನಸುರಾಜ್ ಪಾರ್ಟಿ ಮುಖ್ಯಸ್ಥ ಪ್ರಶಾಂತ್ ಕಿಶೋರ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಆರಂಭವಾದ್ರೆ ಪ್ರತೀಕ್ ಜೈನ್ ಈ ಸಂಸ್ಥೆಗೆ ಕೋ ಫೌಂಡರ್ ಆಗಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ನಲ್ಲಿ ಮಮತಾ ಪಕ್ಷಕ್ಕಾಗಿ ಈ ಸಂಸ್ಥೆ ಕೆಲಸ ಮಾಡಿರುತ್ತೆ. ಆಗ ಹತ್ತು ವರ್ಷಗಳ ಆಡಳಿತ ನಡೆಸಿ ಆಡಳಿತ ವಿರೋಧಿ ಅಲೆ ಇದ್ರೂ ಕೂಡ ಮಮತಾ ಬ್ಯಾನರ್ಜಿ ಪಕ್ಷಕ್ಕೆ ದೊಡ್ಡ ಮಟ್ಟದ ಗೆಲುವಾಗಿರುತ್ತೆ. ಆ ಗೆಲುವಲ್ಲಿ ಐಪ್ಯಾಕ್ ಪಾತ್ರವೂ ದೊಡ್ಡದಿತ್ತು ಅಂತ ಹೇಳಲಾಗಿದೆ. ಅಲ್ಲಿಂದ ಮಮತಾ ಬ್ಯಾನರ್ಜಿ ಪಕ್ಷಕ್ಕಾಗಿ ಪ್ರತೀಕ್ ಕೆಲಸ ಮಾಡ್ತಾ ಇದ್ದು, ಸದ್ಯ ತೃಣಮೂಲ ಕಾಂಗ್ರೆಸ್ ಪಕ್ಷದ I T cell ಮುಖ್ಯಸ್ಥ ಕೂಡ ಅವರೇ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಹೊತ್ತಲ್ಲೂ ಮಮತಾ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ದೊಡ್ಡ ಮಟ್ಟದಲ್ಲಿರುತ್ತೆ. ಆದಾಗ್ಯೂ ಕೂಡ ಮುನ್ನಡೆ ಸಾಧಿಸೋದು ತೃಣಮೂಲ ಕಾಂಗ್ರೆಸ್ ಅನ್ನೋದು ಎಲ್ಲರಲ್ಲೂ ಅಚ್ಚರಿ ತರಿಸಿದ್ದ ವಿಚಾರವಾಗಿತ್ತು. ಒಟ್ನಲ್ಲಿ ಈ ಐಪ್ಯಾಕ್ ವಿಚಾರದಲ್ಲಿ ಮುಖ್ಯಮಂತ್ರಿ ತಪ್ಪಿತಸ್ಥ ಸ್ಥಾನದಲ್ಲಿರೋ ವ್ಯಕ್ತಿ ಮನೆಗೆ ಓಡೋಡಿ ಬಂದು ಒಂದಷ್ಟು ದಾಖಲೆಗಳನ್ನ ಕಿತ್ತುಕೊಳ್ತಾರೆ ಅಂದ್ರೆ ಇದು ಬರೀ ಎಲೆಕ್ಷನ್ ಅಲ್ಲ, ಇದರ ಹಿಂದೆ ಬೇರೆನೇ ವಿಚಾರ ಏನು ಇದೆ ಅನ್ನೋ ಅರ್ಥ ಮಾಡ್ಕೊಳ್ಬಹುದು. ಕ್ಯಾಂಡಿಡೇಟ್ ಲಿಸ್ಟ್ ಇವತ್ತಲ್ಲ ನಾಳೆ ಹೊರ ಬರಲೇಬೇಕು. ಅಂತದ್ರಲ್ಲಿ ಅದನ್ನ ಕಿತ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಪ್ಲಾನ್ ಮಾಡ್ತಾರೆ ಅಂದ್ರೆ ಅದನ್ನ ಮಮತಾ ಬೆಂಬಲಿಗರು ಮಾತ್ರ ನಂಬಬೇಕು ಅನ್ನೋ ಹಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.